ಗೇಟ್ ವೇ ಆಫ್ ಇಂಡಿಯಾ ಮತ್ತೆ ತಾಜ್ ಹೋಟೆಲ್ ಕಾಣಿಸ್ತದೆ. ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಜಾರ್ಜ್ ಮತ್ತು ಮೇರಿ ದಂಪತಿಗಳು ಭಾರತಕ್ಕೆ ಬಂದ ಸವಿ ನೆನಪಿಗಾಗಿ ಒಂದು Mumbai ಗೇಟ್ನ ಗೇಟ್ ವೇ ಆಫ್ ಇಂಡಿಯಾನ ನಿರ್ಮಾಣ ಮಾಡ್ತಾರೆ.
ತುಂಬಾ ಚೆನ್ನಾಗಿದೆ. ನಮ್ ಕಡೆ ಬೊನ್ನೆಲ್ಲ ನಾಯಿಗ್ ಹಾಕ್ತಾರೆ, ಇವ್ರು ನೋಡಿದ್ರೆ ಬೊನ್ನಿಗ್ ಹಾಕಿ ಪಲ್ಯ ಇಕ್ ಕೊಟ್ಟವ್ರೆ. ತುಂಬಾ ಚೆನ್ನಾಗಿದೆ.
Welcome back my YouTube channel. ನೀವು ನೋಡ್ತಾ ಇದ್ದೀರಾ Chari Kannadiga zero seven YouTube channel. ಇವತ್ತು ಹೋಗ್ತಾ ಇದೀವಿ ಎಲಿಫೆಂಟಾ ಫ್ಯಾನ್ಸ್. ಈಗ ನಿಮ್ಮ ಫುಲ್ಲು ವಿಡಿಯೋನ ಎಕ್ಸ್ಪ್ಲೇನ್ ಮಾಡಿ ಎಕ್ಸ್ಪ್ಲೋರ್ ಮಾಡ್ತೀನಿ. ಬನ್ನಿ ನೋಡೋಣ ಫ್ರೆಂಡ್ಸ್ ಯಾವ ಥರ ಇರುತ್ತೆ ಅಂತ.
ಈ ಟೇಲ್ ಏನಕ್ಕೆ ಹಾಕಿದ್ದಾರೆ ಗೊತ್ತಾ ನಿಂಗ?
ಬೋಟ್ ಬರ್ತಿದೆ, ನಮ್ಮ ಫ್ರೆಂಡ್ಸ್ ಎಲ್ಲ ವೇಟ್ ಮಾಡ್ತಿದ್ದಾರೆ.
ಅದು ಬಂದು ಜೋರಾಗಿ ಹೊಡಿತದಲ್ವಾ, ಡ್ಯಾಮೇಜ್ ಆದ. ಓಪನ್ ಓಪನ್ ಇದ್ದಿದ್ರೆ ಚೆನ್ನಾಗಿತ್ತು.
ನಮ್ಮ ಫ್ರೆಂಡ್ಸ್ ಎಲ್ಲ ಈಗ ಗೋವಾಲ್ ಹೋಗ್ತಿದ್ದಾರೆ. ನಮ್ಮ ಫ್ರೆಂಡ್ಸ್ ಎಲ್ಲ ಬೋಟ್ ಹೋಗ್ತಿದ್ದಾರೆ ಈಗ ಎಲಿಫೆಂಟ್ ಕೇವ್ಸ್ ಹೋಗೋದಕ್ಕೆ. ನಮ್ಮ ಜರ್ನಿ ಸ್ಟಾರ್ಟ್. ಇಬ್ರು Elephanta caves ಹೋಗೋದಕ್ಕೆ ರೆಡಿ ಆಗಿದ್ದಾರೆ. ಬೋಟ್ ಅಂತೂ ಬಿಡ್ತಾನೆ ಇಲ್ಲ, ವೇಟ್ ಮಾಡಿಸ್ತಾನೆ ಇದ್ದಾನೆ. ಎಲ್ಲ ನಮ್ಮ ಫ್ರೆಂಡ್ಸ್ ಎಲ್ಲ ತುಂಬಾ. ಇನ್ನೇನು ಬೋಟ್ ಸ್ಟಾರ್ಟ್ ಆಯ್ತು ಫ್ರೆಂಡ್ಸ್, ಈಗ ಬಿಡ್ತಿದೆ. ಚೆನ್ನಾಗಿದೆ ನೋಡಿ. ಸುತ್ತಮುತ್ತ ಎಲ್ಲ ಬೋಟಲ್ ಬೋಟಲ್ ಕೂತಿದ್ವಿ. ಸುತ್ತಮುತ್ತ ಫುಲ್ಲು ಬೋಟ್ಸ್ ಇದೆ.
ಮೂವಾಗ್ತಾಯ್ತಾ?
ಹೇಳಿದ್ರು ಬರ್ತಾ ಇಲ್ಲ.
ಈ ಕಡೆ ಇರೋದು ಹಳೇದು, ಆ ಕಡೆ ಇರೋದು ಹೊಸದು. ಅದು ಒನ್ ಡೇ ಸ್ಟೇ ಮಾಡೋದಕ್ಕೆ, ಕಾಮನ್ ಸ್ಟೇ ಮಾಡೋದಕ್ಕೆ ಮೂರು ಸಾವಿರ ಕೆಳಗಡೆ.
ಹಾಕೋದಿಲ್ಲ ನಮ್ಗೆ, ಅದಕ್ಕೆ ಮೆನ್ಷನ್ ಮಾಡಕ್ಕೆ ಬರಲ್ಲ. ಹಾಯ್ ಹಲೋ ಯುವರ್ಸ್, ಇವತ್ತು ನಮ್ಮ ಫ್ಯಾಕಲ್ಟಿ ಆದಂತಹ ವಸಂತ್ ಸರ್ ಇದ್ದಾರೆ. ಹಸನ್ ಮುಖಿ ಇವರು, ತುಂಬಾ ನಗ್ತಾ ಇರ್ತಾರೆ, ಯಾವತ್ತೂ ಖುಷಿಯಾಗಿರ್ತಾರೆ. ಇವ್ ನಮ್ ಸರ್ ಮಾತಾಡ್ತಾರೆ ಸ್ವಲ್ಪ ಇದ್ರ ಬಗ್ಗೆ, ನೋಡೋಣ. ಸರ್, ಫಸ್ಟ್ ಟೈಮ್ ಬೋಟಲ್ಲಿ ಹೋಗ್ತಾ ಇದೀವಿ.
ಯಾರು ಮಾತಾಡೋದಾ?
ನಾನು ನನಗೆ ಫಸ್ಟ್ ಟೈಮ್. ನೀವು ಎಕ್ಸ್ಪೀರಿಯನ್ಸ್ ಲಾಸ್ಟ್ ಟೈಮ್ ಹೋಗಿದ್ರಿ ಅಂತ ಹೇಳಿದ್ರಿ ಒಂದ್ಸಲಿ. ಯಾವ ತರ ಇದೆ ಸರ್ ನಿಮ್ಮ ಎಕ್ಸ್ಪೀರಿಯನ್ಸ್? ಮಲ್ಲಿಕಾ, ಯಾವ ತರ ಇದೆ ನಿಮ್ಮ ಎಕ್ಸ್ಪೀರಿಯನ್ಸ್?
ಸ್ವಲ್ಪ ಭಯ ಆಗ್ತಿದೆ ಫಸ್ಟ್. ಇಷ್ಟು ದೂರ ಹೋಗ್ತಾ ಇರೋದು ಒಂದ್ಸಲ ಸಿಗಂದೂರಲ್ಲಿ ಹೋಗಿದ್ರಿ ಎರಡ್ ಮೂರ್ ಸಲ, ಇದು ಫಸ್ಟ್ ಟೈಮ್. ಅದಕ್ಕೆ ನೋಡೋಣ ಎಕ್ಸ್ಪೀರಿಯನ್ಸ್ ಹೆಂಗೈತು ಅಂತ ಒಂದ್ಸಲ ವಾಪಸ್ ಬರ್ಬೇಕಾಗಿದ್ರೆ ಹೇಳ್ತೀನಿ.
ಹಾ, ಓಕೆ. ಸೊ Mumbai ಅನ್ನೋ ಮಹಾರಾಷ್ಟ್ರದ Mumbai ಒಂದು ಅದ್ಭುತವಾದ ಪ್ರೇಕ್ಷಣೀಯ ಸ್ಥಳ. ಇಲ್ಲಿ ನಮ್ಗೆ ಎರಡು ಗೇಟ್ ವೇ ಆಫ್ ಇಂಡಿಯಾ ಮತ್ತೆ ತಾಜ್ ಹೋಟೆಲ್ ಕಾಣಿಸ್ತದೆ. ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಜಾರ್ಜ್ ಮತ್ತು ಮೇರಿ ದಂಪತಿಗಳು ಭಾರತಕ್ಕೆ ಬಂದ ಸವಿ ನೆನಪಿಗಾಗಿ ಒಂದು Mumbai ಗೇಟ್ನ ಗೇಟ್ ವೇ ಆಫ್ ಇಂಡಿಯಾನ ನಿರ್ಮಾಣ ಮಾಡ್ತಾರೆ. ಆಗಿನ ಕಾಲಕ್ಕೆ ಸುಮಾರು ಇಪ್ಪತ್ತೊಂದು ಲಕ್ಷ ಖರ್ಚು ಮಾಡಿ ಆ ಒಂದು Mumbai ಗೇಟ್ನ ಇನಾಗ್ರೇಷನ್ ಮಾಡ್ತಾರೆ. ತದನಂತರ ಪಕ್ಕದಲ್ಲಿ ಒಂದು ತಾಜ್ ಹೋಟೆಲ್ ನೋಡ್ಬೋದು, ಒಂದು ಸುಂದರವಾದಂಥ ಒಂದು ಹೋಟೆಲ್ ಅಂತಾನೆ ಹೇಳ್ಬೋದು. ಅದರಲ್ಲಿ ನಮ್ಮ ಎರಡ್ ಸಾವಿರದ ಎಂಟರಲ್ಲಿ ಏನು ದಾಳಿ ಆದ ನಂತರ ಅಲ್ಲಿ ಕೆಲವು ರೂಲ್ಸ್ ರೆಗ್ಯುಲೇಷನ್ಸ್ ಎಲ್ಲ ಚೇಂಜಸ್ ಆಗಿ ಈಗ ಅದು ಪ ಮತ್ತೆ ನಿರ್ಮಾಣ ಮಾಡಿದ್ರು. ಆಗಿನ ದಿನಗಳಲ್ಲಿ ಐದು ಐದು ಸಾವಿರ ಕೋಟಿ ಖರ್ಚು ನಷ್ಟವನ್ನ Mumbai ತಾಜ್ ಹೋಟೆಲ್ ಅನುಭವಿಸ್ತು. ಈಗ ಅದ್ರ ಪಕ್ಕದಲ್ಲಿರುವಂತದ್ದನ್ನೇ ಹೊಸದಾಗಿ ತಾಜ್ ಹೋಟೆಲ್ ನಿರ್ಮಾಣ ಮಾಡಿದ್ದಾರೆ. ಇಲ್ಲಿ ಒಂದು ಸಮುದ್ರಯಾನ ಆ ಈ ತರ ಎಲ್ಲ ನೋಡ್ಬೋದು. ಇಲ್ಲಿ ಅದ್ಭುತವಾಗಿ ಅಂತ ನಾವು ಐದು ಕಿಲೋಮೀಟರ್ ಒಂದು ಜರ್ನಿಯನ್ನು ಸ್ಟಾರ್ಟ್ ಮಾಡ್ತೀವಿ.
ತುಂಬಾ ಚೆನ್ನಾಗಿದೆ ಸರ್, ಐದು ಕಿಲೋಮೀಟರ್ ಜರ್ನಿ.
ಐದು ಕಿಲೋಮೀಟರ್
Value for money ಅನಿಸ್ತಿದೆ ಸರ್. ಬೋಟಲ್ಲಿ ತ್ರೀ ಸಿಕ್ಸ್ಟಿ ಕೊಟ್ವಿ.
ಅಲ್ಲ, ಇದು ಇನ್ನೊಂದು ಪ್ರೇಕ್ಷಣೀಯ ಸ್ಥಳ ಅಂತ ಹೇಳಿದಾಗ ಅಲ್ಲಿ ಅಮೌಂಟ್ ಅನ್ನು ಜಾಸ್ತಿ ಇದ್ದೇ ಹಣವನ್ನು ಜಾಸ್ತಿ. ಅವರ ಉದ್ದೇಶ ಏನಪ್ಪಾ ಅಂದ್ರೆ ಹಣ ಮಾಡುವ ಉದ್ದೇಶ. ಎಲ್ಲಿ ಪ್ರೇಕ್ಷಣೀಯ ಸ್ಥಳಗಳಿರ್ತದೋ ಅಲ್ಲಿ ಜಾಸ್ತಿನೇ ಇರ್ತಾರೆ. ನಾವು ಇದೇ ಡಿಸ್ಟೆನ್ಸ್ ಅಲ್ಲಿ ಬಸ್ಸಲ್ಲಿ ಹೋದಾಗ ಕಡಿಮೆ ಆಗ್ತಾ ಇದೆ. ಐದು ಐದು ಕಿಲೋಮೀಟರ್ ಟ್ರಾವೆಲ್ ಮಾಡ್ತೀವಿ. ಅಲ್ಲಿ ಎಲ್ಲೋದು ಗುಹಾಂತರ ದೇವಗಳನ್ನ, ಪ್ರೇಕ್ಷಣೀಯ ಸ್ಥಳಗಳನ್ನ, ಇತಿಹಾಸವನ್ನ ನಾವು ಇಲ್ಲಿ ಮಾಡ್ತೀವಿ. ಬಟ್ ಈ ಬೋಟಲ್ಲಿ
ಸರ್ ಬೋಟ್ ಎಲ್ಲ ತುಂಬಾ ದೊಡ್ಡ ದೊಡ್ಡದಾಗೂ ಇದೆ ಸರ್ ನೋಡಿ, ರೆಡ್ ರೆಡ್
ಆ ಅಲ್ಲಿ ಕಾಣಿಸ್ತಾ ಇದೆಯಲ್ಲ ನಿಮಗೆ ಬೋಟು, ಅವೆಲ್ಲ ಒಂದು ಬಿಸ್ನೆಸ್ಗೆ ಬಳಸುವಂತದ್ದನ್ನು. ಬೇರೆ ಕಡೆಯಿಂದ ಏನಾದ್ರು ನಾವು ನಮ್ಮ ರಾಜ್ಯಕ್ಕೆ ಏನಾದ್ರು ತರಿಸ್ಕೊಳ್ಬೇಕಾದಾಗ, ಈ ಈ ರಾಜ್ಯದಿಂದ ಬೇರೆ ರಾಜ್ಯಕ್ಕೆ, ಬೇರೆ ದೇಶಕ್ಕೆ ಏನಾದ್ರು ವಸ್ತುಗಳು ನಾವು ಸಾಗಿಸಬೇಕಾದಾಗ ಆ ಆ ಇವುಗಳನ್ನ ವಾಣಿಜ್ಯ ವ್ಯವಹಾರದ ಉದ್ದೇಶದಿಂದ ಬಳಸುವಂತ ಬೋಟ್ಗಳವು.
ಆಮದು ರಫ್ತು
ಅವರಲ್ಲಿ ಯಾವುದೇ ರೀತಿಯ ಪ್ರಯಾಣಿಕರು ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಹೋಗೋದಕ್ಕಾಗೋದಿಲ್ಲ. ಇಲ್ಲಿ ವಾಣಿಜ್ಯಕ್ಕೆ ಸಂಬಂಧಪಟ್ಟಂತೆ ಬೋಟ್ಗಳು ಬೇರೆ ಇರ್ತವೆ, ಪ್ರಯಾಣಿಕರನ್ನು ಸುರಕ್ಷಿತವಾಗಿ ಕರೆದೊಯ್ಯುವಂತ ಬೋಟ್ಗಳು ಬೇರೆ ಇರ್ತವೆ.
ಮತ್ತೆ ಪ್ರಯಾಣಕ್ಕೆ ಸಂಬಂಧ.
ಬಟ್ ಅವ್ರು ಏನೇ ಮಾಡಲಿ ಸುರಕ್ಷಿತ ಕ್ರಮಗಳನ್ನ ಕೈಗೊಂಡು ಅದ್ರ ಮುಖಾಂತರ ಪ್ರಯಾಣವನ್ನ ಸುಖಕರವಾಗಿ ಕಳಿಸ್ಕೊಡ್ತಾರೆ. ಮನೋಜ್
ಹಲೋ ಎವ್ರಿವನ್, ಇವ್ನು ನಮ್ಮ ಮಚ ಪುನೀತ್. ಇದು ಮಚ ನನ್ಗಂತೂ ಇದು ಎರಡನೇ ಸಲ ಎಕ್ಸ್ಪೀರಿಯನ್ಸು. ಮಸ್ತ್ ಸೈಕ್ ಆಗಿದೆ, ಸೂಪರ್ ಆಗಿದೆ ಎಕ್ಸ್ಪೀರಿಯನ್ಸು. ನಿನ್ಗೆ ಹೆಂಗಿದೆ ಮಚ?
ನಂದು ಇದು ಸೆಕೆಂಡ್ ಟೈಮ್ ಮಚ್ಚಾ. ಗೋವಾದಲ್ಲಿ ಒಂದ್ಸರಿ ಹೋಗಿದ್ದೆ, ಡಾಲ್ಫಿನ್ನು ಅದು ಇದು ಅಂತ ಹೋಗಿ ನೋಡಿದ್ದೆ. ಇಲ್ಲಿ ಸೆಕೆಂಡ್ ಟೈಮ್ ಬಂದಿದ್ದು Mumbai ಯಲ್ಲಿ.
ನೋಡ, ಅವೆಲ್ಲ ಐಷಾರಾಮಿ ಹೋಟ್ಲು, ಅವೆಲ್ಲ ಜಾಸ್ತಿ ಕಾಸ್ಟ್ಲಿ, ಫ್ಯಾಮಿಲಿಗೆ ಮಾತ್ರ. ಅವು ದೊಡ್ಡ ದೊಡ್ಡ ಬಿಸ್ನೆಸ್ಗಳು, ವಿಜಯ್ ಮಲ್ಯ ಅಂತ ಎಲ್ಲ ಬಂದ ಸೆಲೆಬ್ರಿಟೀಸ್ ಅವರೆಲ್ಲ ಬಂದಾಗ ಅಲ್ಲಿ ಮೇಲೆ ಕುತ್ಕೊಂಡು ಆ
ಹಾಯ್ ವ್ಯೂವರ್ಸ್, ಇವಾಗ ನಮ್ಮ ಫ್ರೆಂಡ್ ಆದಂತಹ ಅರ್ಪಿತ್ ಅವರೇನೋ ಮಾತಾಡ್ತಾರಂತೆ ನೋಡಿ.
ಹಾಯ್ ಗೈಸ್, ಇದಕ್ ಮುಂಚೆ ನಾನೊಂದ್ಸಲಿ ತ್ರಿಪುರದಲ್ಲಿ ಹೋಗಿದ್ದೆ. ಆ, ಇವಾಗ ಒಂಥರ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸು. ತ್ರಿಪುರದಲ್ಲಿ ಒಂಥರ ಚೆನ್ನಾಗಿತ್ತು ಇದೇ ತರ, ಬಟ್ ಓಪನ್ ಬೋಟಲ್ಲಿ ಹೋಗಿದ್ದೆ.
ಹೇಳಮ್ಮ,
ಇದು ಎ ಸಿ ಬೋಟಲ್ಲಿ ಹೋಗ್ತಿದ್ದೀನಿ, ಇದು ಫಸ್ಟ್ ಟೈಮು.
ಬೋಟಲ್ಲಿ ಹೋಗ್ತಾ ಇದೀವಿ.
ಇದೊಂಥರ ಎಕ್ಸ್ಪೀರಿಯನ್ಸ್ ಚೆನ್ನಾಗಿದೆ ಗೈಸ್. ತುಂಬಾ ತುಂಬಾ ಒಳ್ಳೊಳ್ಳೆ ಎಕ್ಸ್ಪೀರಿಯನ್ಸ್ ಆಗ್ತಿದೆ Mumbai ಗೆ ಬಂದು. Mumbai ಗೆ ಬಂದ್ಮೇಲೆ ಚೆನ್ನಾಗಿದೆ ಎಕ್ಸ್ಪೀರಿಯನ್ಸ್ ಎಲ್ಲಾನು. Bye guys.
ಗುರು, ಮಿನಿ ಚಿಲ್ಲರೆ ಅಂಗಡಿನೇ ಇದೆ ಇಲ್ಲಿ. ವಡಾಪಾವು, ಚಿಲ್ಲರೆ ಕುರ್ಕುರೆ, ಬಜ್ಜಿ ಎಲ್ಲ ಸಿಗುತ್ತೆ ಇಲ್ಲಿ ನೋಡಿ. ಸ್ಪ್ರೈಟು, ಮಿರಿಂಡಾ ಎಲ್ಲ ಇದೆ ನೋಡಿ ಫ್ರೆಂಡ್ಸ್. ವಡಾಪಾವ್ ಕೂಡ ಸಿಗುತ್ತೆ. ಮುಂಬೈನ ಫೇಮಸ್ ವಡಾಪಾವ್ ಈಗ ಟ್ರೈ ಮಾಡೋಣ ಅಂತ ನಮ್ಮ ಫ್ರೆಂಡ್ಸ್ ನಾವು ಆರ್ಡರ್ ಮಾಡಿದೀವಿ, ಕೊಡ್ತಿದ್ದಾರೆ ನೋಡಿ. ಯಾವ ತರ ಇದೆ ವಡಾಪಾವ್? ಟೇಸ್ಟ್ ಚೆನ್ನಾಗಿದೆ ಹೆಂಗೆ?
ತುಂಬಾ ಚೆನ್ನಾಗಿದೆ. ನಮ್ ಕಡೆ ಬೊನ್ನೆಲ್ಲ ನಾಯಿಗ್ ಹಾಕ್ತಾರೆ, ಇವ್ರು ನೋಡಿದ್ರೆ ಬೊನ್ನಿಗ್ ಹಾಕಿ ಪಲ್ಯ ಇಕ್ಕಿ ಕೊಟ್ಟವ್ರೆ. ತುಂಬಾ ಚೆನ್ನಾಗಿದೆ.
ಟೇಸ್ಟು ನೋಡಿದ್ದು ಬ್ರೆಡ್ ಬಂದು ಒಂದು ಐದು ರೂಪಾಯಿ ಇರುತ್ತೆ, ಬಜ್ಜಿ ಬಂದು ಟೂ ರುಪೀಸ್ ಇರುತ್ತೆ. ಸೆವೆನ್ ರುಪೀಸ್ಗೆ ನಮ್ಮಂಥ ಬಡಪಾಯಿ ಪ್ರವಾಸಿಗರ ಮೇಲೆ ಇಪ್ಪತ್ತು ರೂಪಾಯಿ ಮಾಡ್ತಾ ಇದ್ದಾರೆ. ನಾವು ಏನೋ ಬಂದು ಇಲ್ಲಿ ಪ್ರೇಕ್ಷಕ ನೋಡ್ಕೊಂತೀವಿ, ಬರೋ ದುಡ್ಡಲ್ಲಿ ಇದಕ್ಕೆ ಖಾಲಿ ಆಗ್ತದೆ. ಇದು ದಯವಿಟ್ಟು ದರಗಳನ್ನು ಸ್ವಲ್ಪ ಕಡಿಮೆ ಮಾಡಬೇಕು, ಪ್ರವಾಸೋದ್ಯಮನ ಪ್ರೋತ್ಸಾಹ ಮಾಡ್ಬೇಕಂತ ನಮ್ಮಲ್ಲಿ ವಿನಂತಿ.
ನಮ್ಮ ಮಿನಿ ಟ್ರೈನ್ ಬಂತು. ನಾವು ಇವಾಗ ಹೋಗೋದಕ್ಕೆ Elephanta caves ಹೋಗೋದಕ್ಕೆ ನಮ್ದೊಂದು ಮಿನಿ ಟ್ರೈನ್ ಇದೆ ನೋಡಿ, ತುಂಬಾ ಚೆನ್ನಾಗಿದೆ ಪುಟ್ಟ ಪುಟ್ಟದಾಗಿ. ನೋಡಿ ಫ್ರೆಂಡ್ಸ್, ಈಗ ನಮ್ ಟ್ರೈನ್ ಮೂವ್ ಆಗ್ತಿದೆ.
ಜಾಲಿ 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 ಎಲ್ಲ ಜಾಲಿ ಜಾಲಿ ಜಾಲಿ.
ಸರ್ ಸರ್ ಈ ಮೋರಿ.
ಈಗ ನಾವು ಮುಂಬೈನ ಸಮುದ್ರದ ಆಚೆ ಒಂದ್ ಸುಮಾರು ಆರ್ ಕಿಲೋಮೀಟರ್ ಬಂದಿದೀವಿ, ಬೋಟ್ ಅಲ್ಲಿ ಸಹ ಬಂದಿದೀವಿ. ನೋಡಿ ಫ್ರೆಂಡ್ಸ್ ಯಾವ ತರ ಇದೆ ಅಂತ ನಿಮ್ಗೆ ಎಕ್ಸ್ಪ್ಲೋರ್ ಮಾಡ್ತೀನಿ, ಬನ್ನಿ. ನೋಡಿ ಇವ್ರು ನಮ್ ಹುಲಿ sir, faculty sir. Four kilometre steps ಎಕ್ಬೇಕು bro. Start ಆಗಿದೆ ನಮ್ಮ ಜರ್ನಿ, ಈಗ ಎಕ್ತಾ ಇದೀವಿ. ಸುಮಾರು ಫೋರ್ ಕಿಲೋಮೀಟರ್ಸ್ವರೆಗೂ ಇದೆ, ಎಲ್ಲ ಎಕ್ತಾ ಇದೀವಿ ನೋಡಿ ಫ್ರೆಂಡ್ಸ್.
ಈ ದ್ವೀಪದಲ್ಲಿ ಬಂದ್ಬಿಟ್ಟು ನಾಲ್ಕು ಕೇವ್ಗಳಿದೆ. ನಾಲ್ಕು ಕೇವ್ಗಳಲ್ಲೂ ಸಹ ಶಿವಲಿಂಗನ ಪ್ರತಿಷ್ಠಾಪನೆ ಮಾಡಲಾಗಿದೆ.
ಅಂತೂ ಇಂತೂ ಸಕ್ಸಸ್ಫುಲ್ ಆಗಿ ಸ್ಟೆಪ್ಸ್ ಅಂತ ಎಕ್ಕಿದ್ರಿ. ಇವಾಗ ಕೇವ್ಸ್ ನೋಡೋಣ ಬನ್ನಿ, ತೋರಿಸ್ತೀನಿ ಈಗ ಯಾವ ಥರ ಇದೆ ಅಂತ.
ಈ ಕೇವ್ನ ಮೊದಲನೇ ಹೆಸರು ಮೊದಲನೇ ಹೆಸರು ಬಂದ್ಬಿಟ್ಟು Elephanta caves ಅಂತ. ಅದನ್ನು ಪೋರ್ಚುಗೀಸ್ ಚೇಂಜ್ ಮಾಡಿ Elephanta caves ಅಂತ ಚೇಂಜ್ ಮಾಡಿದ್ರು. ಹಲವಾರು ದಾಳಿಗಳಿಂದ ಮತ್ತು ಪರಿಸರ ವಿಕೋಪಗಳಿಂದ ಆದರೂ ಸಹ ಗಟ್ಟಿಯಾಗಿ ತಡ್ಕೊಂಡಿದೆ. ಆದರೂ ಸ್ವಲ್ಪ ಒಂದು ಅಲ್ಲಲ್ಲಿ ವಿಗ್ರಹಗಳು ಸ್ವಲ್ಪ ಮುರಿದೋಗಿದೆ. ನೋಡ್ಬೋದು ನೀವು, ಈ ವಿಗ್ರಹನ ಸ್ವಲ್ಪ ಮುರಿದೋಗಿದೆ, ನೃತ್ಯ ಮಾಡ್ತಿರೋವಂಥದ್ದು ಸ್ವಲ್ಪ ಹಾಳಾಗಿದೆ ಮಟ್ಟಿಗೆ. ಆದರೂ ಸಹ ಇಷ್ಟು ಮಟ್ಟಿಗೆ ಚೆನ್ನಾಗಿರೋದು ಒಂದು ಅದ್ಭುತನೇ ಅಂತ ಹೇಳಬಹುದು ನಾವು.
ಈ ಕೇವ್ಸ್ ಬಂದ್ಬಿಟ್ಟು ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೂ ಓಪನ್ ಇರುತ್ತೆ. ಸೋಮವಾರ ಕ್ಲೋಸ್ ಇರುತ್ತೆ, ಯಾರು ಸೋಮವಾರ ಬರೋಕೆ ಹೋಗ್ಬೇಡಿ.
ಆ ಥರ ಮಾತಾಡ್ಬೇಡಿ.
ಫ್ರೆಂಡ್ಸ್, ನೀವು ಬರುವಾಗ ಓಪನ್ ರೋಡಲ್ಲಿ ಬಂದರೆ ತುಂಬ ಚೆನ್ನಾಗಿರುತ್ತೆ ಜರ್ನಿ. ಪಕ್ಷಿ ಎಲ್ಲ ಹತ್ರ ಬರುತ್ತೆ, ಕೈಗೆ ಟಚ್ ಆಗೋ ಅಷ್ಟು ಹತ್ರ ಬರುತ್ತೆ. ಸ್ನ್ಯಾಕ್ಸ್ ಎಲ್ಲ ಕೊಟ್ಟರೆ ತಿನ್ನುತ್ತೆ, ತುಂಬ ಚೆನ್ನಾಗಿರುತ್ತೆ.